ಮುಚ್ಕೊಂತೀರಿ ಈ ದೇವನ ಸೃಷ್ಟಿ ಎಷ್ಟು ರಹಸ್ಯಪೂರ್ಣ ಅಂದ್ರೆ ಯಾವ ತಿಪ್ಪೆಯನ್ನು ಮುಟ್ಟದ್ರೆ ಕೈ ತಕೊಳ್ತೀವಿ ಯಾವ ತಿಪ್ಪೆಯ ಮಕ್ಕಳು ಹೋದ್ರೂ ಹೊಲಸ ನಾರದೈತೆ ಅಂತ ಮೂಗು ಮುಚ್ಕೊಂತಿವಲ್ಲ ಅಂತ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂ ಅರಳಿ ನಿಲ್ತೈತೆಲ್ಲ ಇದು ಸೃಷ್ಟಿಯ ವೈಚಿತ್ರ ಈ ಸೃಷ್ಟಿ ಅಷ್ಟು ರಹಸ್ಯವಾಗಿದೆ ದೇವರು ಈ ಜಗತ್ತಿನಲ್ಲಿ ಮತ್ತು ಜೀವನದಲ್ಲಿ ಅತ್ಯಂತ ರಹಸ್ಯವನ್ನೇ ತುಂಬಿಟ್ಟು ನಮಗೆಲ್ಲ ಕಳಿಸಿದ್ದಾನೆ ಈ ಜಗತ್ತಿಗೆ ನೀವು ಮನುಷ್ಯನ ದೇಹವನ್ನೇ ತೆಗೆದುಕೊಳ್ಳಿ ದೇವರು ಇದರಲ್ಲಿ ಎಂಥ ಅದ್ಭುತವಾದ ವೈಶಿಷ್ಟ್ಯವಾಗಿರುವಂಥ ರಹಸ್ಯ ಈ ದೇಹ ಮನ ಬುದ್ಧಿಗಳಲ್ಲಿ ಕಳಿಸಿದ್ದಾನೆ ದೇವರು ಈ ದೇಹ ಇದೆ ನೀವೊಂದು ಮೋಟರ್ ಸೈಕಲ್ ತಗೊಂಡು ಹೋಗ್ತೀರ ನೀವೊಂದು ಸೈಕಲ್ ತಗೊಂಡು ಬರ್ತೀರಿ ಮೋಟ್ರ್ ಸೈಕಲ್ ತಗೊಂಡು ಹೋಗ್ತೀರಿ ಮೋಟ್ರ್ ಸೈಕಲ್ ತಗೊಂಡು ಹೋಗುವಾಗ ಸುಮ್ಮನೆ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ನಿಮ್ಮ ಸೈಕಲ್ ಮೋಟ್ರ್ ಸೈಕಲ್ ಟ್ಯೂಬ್ ಪಂಚರ್ ಆಗ್ತದೆ ಏನು ಬಹಳ ದೊಡ್ಡದಿಲ್ಲ ಒಂದು ಸಣ್ಣ ಮುಳ್ಳ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ತೂತು ಬೀಳ್ತೈತಲ್ಲ ಒಂದು ಸಣ್ಣ ಮುಳ್ಳಿನ ತೂತು ಬಿದ್ದರೆ ಒಂದು ಮೋಟರ್ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ ಇದು ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ ಇಟ್ಟು ಇದರಾಗಿ ಒಂಬತ್ತು ರಂಧ್ರಗಳಿಟ್ಟು ಸಹಿತ ಇದನ್ನು ಪಂಚರ್ ಇಟ್ಟನಲ್ಲ ದೇವರು ಅವನ ವೈಶಿಷ್ಟ್ಯ ಅಂತ ಎಂತಹಿತು ಈ ಸೃಷ್ಟಿ ಈ ಜೀವನ ಈ ದೇಹ ಈ ಜಗತ್ತಿನ ಆಶ್ಚರ್ಯವೇ ಅಷ್ಟು ಅಂದ್ರೆ ಈ ಜೀವನ ಮತ್ತು ಜಗತ್ತಿನ ಆಳವನ್ನು ಅಳಿಲಿಕ್ಕಾಗಿಲ್ಲ ಜಗತ್ತು ಗೊತ್ತಾಗಿಲ್ಲ ಜೀವನವೂ ಗೊತ್ತಾಗಿಲ್ಲ ಈ ದೇಹದ ಆಳದಲ್ಲಿರುವ ಮನ ಬುದ್ಧಿ ಎಷ್ಟು ವೈಶಾಲ್ಯವಾಗಿರುವಂತಹದ್ದು ಇದನ್ನ ಅರಿಬೇಕಲ್ಲ ಮನುಷ್ಯ ಅರಿಲಿಕ್ಕೆ ಇದೊಂದು ಆಯುಷ್ಯ ಬಹಳ ಚಿಕ್ಕದು ಎಲ್ಲವನ್ನು ಅರಿತೆ ತಿಳಿದೇ ಬದುಕ್ತಿವಂತ ನಮಗೆ ಈ ಜಗತ್ತಿನಲ್ಲಿ ಇಲ್ಲ ಇದನ್ನ ಅರಿಬೇಕಾದ್ರೆ ಏನು ಮಾಡಬೇಕು ತಿಳಿಬೇಕಾದ್ರೆ ಏನು ಮಾಡಬೇಕು ನಮಗೆಲ್ಲರಿಗೆ ಅಪೇಕ್ಷೆ ಇದೆಯಲ್ಲ ಈ ಜೀವನ ಯಾಕೆ ಭಗವಂತ ನಮಗೊಂದು ಜೀವನವನ್ನು ಪಟ್ಟಿದ್ದಾನೆ ಯಾಕೆ ನಮಗೆ ಹುಟ್ಟಾತು ಹುಟ್ಟಾದ ಮೇಲೆ ಮತ್ತೆ ಯಾಕೆ ಸಾವು ಬರ್ತದೆ ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ನಾ ಏನು ಮಾಡಬೇಕು ಅನ್ನುವುದು ನಮಗೆ ಯಾರಿಗೆ ತಿಳಿದಿಲ್ಲ ನಾಳೆಯ ಗರ್ಭದೊಳಗೆ ಏನಿದೆ ಅನ್ನೋದು ನಮಗೆ ಯಾರಿಗೆ ಅರ್ಥ ಆಗಿಲ್ಲ ಈ ಜೀವನದ ರಹಸ್ಯವನ್ನು ತಿಳಿಸಿಕೊಡ ಒಬ್ಬ ಬೇಕಲ್ಲ ಈಗ ನೀವೊಂದು ಕಾಡಿನೊಳಗೆ ಹೋಗ್ತೀರಿ ಕಾಡಿನೊಳಗೆ ಹೋದಾಗ ನಿಮಗೆ ದಾರಿ ಗೊತ್ತಾಗೋದಿಲ್ಲ ಯಾಕಡೆ ಹೋಗಬೇಕು ದಾರಿ ಎಲ್ಲಿದೆ ಊರಿಗೆ ಬಂದಿದ್ದೆಲ್ಲಿ ನಾ ಎಲ್ಲಿಗೆ ಹೋಗಬೇಕು ಅನ್ನುವ ದಾರಿ ಗೊತ್ತಾಗೋದಿಲ್ಲ ಒಂದು ದಟ್ಟ ಅರಣ್ಯ ಇರ್ತದೆ ಅವಾಗ ನೀವು ಏನು ಮಾಡ್ತೀರಿ ಅಂದರೆ ದಾರಿ ಗೊತ್ತಾಗಲಿಲ್ಲ ಅಂದರೆ ದಾರಿ ತೋರ್ಸೋದು ಬೇಕಲ್ಲ ಒಂದು ದಾರಿ ತೋರಿಸ್ಬೇಕಾಗಿತ್ತಂದ್ರೆ ನೀವು ಮೊಬೈಲ್ ಓಪನ್ ಮಾಡಿ ಗೂಗಲ್ ಅರ್ಥ ತೆಗಿತೀರಿ ಅಂದ್ರೆ ನಿಮಗೆ ಗೂಗಲ್ ಅರ್ಥ ಏನ್ ಮಾಡ್ತದೆ ನೀವು ಎಷ್ಟೇ ದಟ್ಟ ಅರಣ್ಯದಲ್ಲಿದ್ರೂ ಸಹಿತ ಗೂಗಲ್ ಅರ್ಥ ನಿಮಗೆ ಎಲ್ಲಿ ಹೋಗಬೇಕನ್ನುವ ದಾರಿ ತೋರಿಸ್ತದೆ ಹಾಗೆ ಈ ವಿಶ್ವ ಇದೊಂದು ದಾರಿ ಕಾಣದ ಭವಾರಣ್ಯ ಇದೊಂದು ದಟ್ಟ ಅರಣ್ಯ ಇದು ಈ ದಟ್ಟ ಅರಣ್ಯದಲ್ಲಿ ಬದುಕಿನ ದಾರಿಯೇ ತೋಚದೆ ಇರುವಾಗ ಸಮಾಜಕ್ಕೊಂದು ದಾರಿ ದೀಪವಾಗಿ ನಿಂತ ಗೂಗಲ್ ಅರ್ಥ ಅಂದ್ರೆ ಗುರುಗಳವರೆಲ್ಲ ಅವರು ಗುರುಗಳು ಒಂದು ಗೂಗಲ್ ಅರ್ಥ ಇದ್ದಂಗೆ ಎಷ್ಟು ಗುರುಗಳ ನೋಡಿ ಇಪ್ಪತ್ತೈದು ವರ್ಷಗಳ ರಜತ ಸಮಾರಂಭ ಏನೋ ಅದ್ಭುತವಾದ ವೇದಿಕೆ ಎಷ್ಟು ಬಸ್ ನಿಂತಾವ ಅವ್ರ ಮ್ಯಾಲ ಬಸ್ ನೋಡೇ ಗಾಬ್ರಿ ಅದ ಎಲ್ಲ ಕರ್ನಾಟಕದ ಬಸ್ ಚಿತ್ರದುರ್ಗಕ್ಕೆ ಇವತ್ತು ಅವ್ರ ಮ್ಯಾಲ ನಿಮ್ಮ ಪ್ರೇಮ ಎಷ್ಟು ಗುರುಗಳ ಮೇಲೆ ಭಕ್ತಿ ಎಷ್ಟು ನಿಮ್ಮದು ಮತ್ತು ಇಂಥ ಶಿಷ್ಯರು ಸಿಗೋದು ಕಷ್ಟ ಗುರುಗಳಿಗೆ ಅಲ್ಲ ಅವ್ರು ಬಂದು ನಮಸ್ಕಾರ ಮಾಡಿದಾಗ ನಾವು ಅವ್ರಿಗೆ ಕಲಸಕರಿಗೆ ಕೊಟ್ಟಿವಿ ಅಂದ್ರೆ ನಾವು ಕೊಟ್ಟು ಕಲಸಕ್ರಿನ ಎಣಿಸಿ ಓಸಿ ನಂಬರ್ ಹಚ್ಚಿ ಹೋಗುವ ಶಿಷ್ಯರು ಇರ್ತಾರೆ ಇಲ್ಲ ಅಂತೆಲ್ಲ ನಾನು ಹೇಳು ಆದ್ರೆ ಗುರುಗಳ ಮೇಲೆ ನಿಮ್ದಷ್ಟು ಶ್ರದ್ಧೆ ಅವರ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಒಂದು ಸಮಾರಂಭವನ್ನು ತಾವು ಆಚರಣೆ ಮಾಡ್ತಾ ಇದ್ವಿ ಮತ್ತು ಗುರುಗಳು ಸಹಿತ ಅಷ್ಟೇ ಇಡೀಕರ್ಣ ಕನ್ನಡ ನಾಡಿನ ತುಂಬ ಅಡ್ಡಾಡಿ ಸಮಾಜವನ್ನು ಮೇಲೆತ್ತಬೇಕು ಸಮಾಜದ ಮಕ್ಕಳನ್ನು ಓದಿಸಬೇಕು ಅನ್ನುವಂಥ ಅಚಲ ನಿಷ್ಠೆ ಗುರುಗಳಲ್ಲಿ ಈಗೊಂದು ಆಕಳ ಇರ್ತದ ನೀವು ಮನ್ಯಾಗ ನೀವು ಫಿಲ್ಟರ್ ನೀರು ಕುಡಿಲಿಲ್ಲ ಅಂದ್ರೆ ನಿಮಗೆ ಇನ್ಫೆಕ್ಷನ್ ಆಗ್ತದೆ ಕೆಮ್ಮು ಬರ್ತೈತಿ ನೆಗಡಿ ಬರ್ತೈತಿ ಜ್ವರ ಬರ್ತಾವ ಸುಮ್ಮನೆ ಫಿಲ್ಟರ್ ನೀರು ಕುಡಲಾರದಕ್ಕೆ ನಿಮಗೆ ನೆಗಡಿ ಬಂತರಿ ಜ್ವರ ಬಂತು ಅಂತೀವಿ ನಾವು ಒಂದು ಆಕಳ ಇರ್ತೈತಿ ಆಕಳ ಆಕಳ ಅದೇನು ಫಿಲ್ಟರ್ ನೀರು ಕುಡ್ದಿಲ್ಲ ಎಲ್ಲೋ ಮೇಯಾಕ್ ಬಿಟ್ರಿ ಅಂದ್ರೆ ಹೊಲಸ ಕಸ ತಿಂದೈತಿ ಬರಾಗ ಹಳ್ಳದ ರಾಡಿ ನೀರು ಕುಡ್ದೈತಿ ಮನೆಗೆ ಬಂದ ಮೇಲೆ ನೀವು ಹಾಕಿದ ಮುಸರಿ ನೀರು ಕುಡ್ದೈತಿ ಅಂದ್ರೆ ಒಂದು ಆಕಳು ಕಾಡಿಗೆ ಹೋದಾಗ ಕಸ ತಿಂದೈತಿ ಬರುವಾಗ ಹಳ್ಳದ ರಾಡಿ ನೀರು ಕುಡ್ದೈತಿ ಮನೆಯಾಗ ಬಂದಾಗ ಮುಸರಿ ನೀರು ಕುಡ್ದೈತಿ ಅಂದ್ರೆ ಕಸ ತಿಂದು ರಾಡಿ ನೀರು ಕುಡಿದು ಎಂಜಲು ನೀವು ಹಾಕಿದ ಮುಸರಿ ನೀರು ಕುಡಿದು ಆಕಳ ತನ್ನ ಕರುವಿಗೆ ಹಾಲು ಕೊಟ್ಟಿತ್ತಲ್ಲ ಹಾಲು ಕುಡಿದ ಕರುವಿಗೆಂದು ಇನ್ಫೆಕ್ಷನ್ ಆಗಿಲ್ಲ ಅಮೃತ ಕೊಟ್ಟೈತದ ಹಾಗೆ ಒಬ್ಬ ಗುರು ಜೀವನದಲ್ಲಿ ನೂರಾರು ಕಷ್ಟಗಳನ್ನು ತಾನು ಸ್ವೀಕಾರ ಮಾಡಿ ತನ್ನ ಶಿಷ್ಯರಿಗೆ ಕೊಟ್ಟದ್ದು ಜ್ಞಾನ ಸೇವೆ ಅಮೃತ ಗುರುತಾಯಿ ಅಷ್ಟೇ ಅದು ಒಬ್ಬ ಗುರು ಗುರುತಾಯಿ ಸಮಾಜಕ್ಕೆ ಅಂಥ ಗುರುಗಳ ರಜತ ಮಹೋತ್ಸವ ಅವರು ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿ ಇಪ್ಪತ್ತೈದು ವರ್ಷಗಳಾತ್ ಒಬ್ಬ ಗುರು ಗುರು ಅಂತ ಯಾರಿಗನ್ನಬೇಕು ಒಬ್ಬ ಗುರು ಅಂದ್ರೆ ಯಾವನ ಮಾತಿನಲ್ಲಿ ಸತ್ಯದ ಬೆಳಕಿದೆ ಶಾಂತಿಯ ನೆರಳಿದೆ ಅಂಥವನಿಗೆ ಗುರು ಅನ್ನಬೇಕು ಯಾರ ಮಾತಿನಲ್ಲಿ ಸತ್ಯದ ಬೆಳಕಿದೆ ಶಾಂತಿಯ ನೆರಳಿದೆ ಅಂಥವರಿಗೆ ಗುರುಗಳನ್ನು ಬೇಕು ಮತ್ತು ಯಾವ ಪುಣ್ಯಪುರುಷನ ಸಾನ್ನಿಧ್ಯದಲ್ಲಿ ನಾನು ಕೂಡುವುದರಿಂದ ಯಾವ ಪುಣ್ಯ ಪುರುಷನ ಸಾನಿಧ್ಯದಲ್ಲಿ ನಾನು ಕೂಡುವುದರಿಂದ ನಮ್ಮ ಮನಸ್ಸುಗಳ ಅರಳಿತವಲ್ಲ ಯಾವ ಪುಣ್ಯ ಪುರುಷರ ಸಾನ್ನಿಧ್ಯದಲ್ಲಿ ನಾವು ಕೂಡುವುದರಿಂದ ನಮ್ಮ ಹೃದಯಗಳ ಅರಳತವಲ್ಲ ಅಂಥವರಿಗೆ ಗುರು ಅನ್ನಬೇಕು ಈಗ ನೀವು ನೋಡ್ರಿ ಇಷ್ಟು ಜನ ಗುರುಗಳ ಕುಂತಾರ ಮತ್ತೆ ಇಷ್ಟು ಜನ ಸೇರಿರಿ ಎಷ್ಟು ಶಾಂತ ಕುಂತೀರಿ ನೀವೆಲ್ಲ ಇಲ್ಲಿ ನಿಮ್ಮ ಸಾಹೇಬ್ರಿಗೆ ಕೇಳ್ರಿ ಅವ್ರು ವಿಧಾನಸೌಧಕ್ಕೆ ಬರೀ ನೂರು ಮಂದಿ ಇರ್ತಾರೆ ಎಷ್ಟು ಗದ್ದಲ ಮಾಡ್ತಾರ ಅವ್ರು ನೀವು ಇಷ್ಟು ಸಾವಿರ ಜನ ಕುಂತರು ಸಹಿತ ಎಷ್ಟು ಶಾಂತ ಕುಂತೀರಲ್ಲ ಇದು ನಿಜವಾದ ಭಾರತ ಇದು ಭಾರತ ಇದು ಇದು ಗುರುಗಳ ಸಾನ್ನಿಧ್ಯದಲ್ಲಿ ಒಬ್ಬ ಟೆನಿಸನ್ ಕವಿ ಇರ್ತಾನೆ ಒಬ್ಬ ಟೆನಿಸನ್ ಅಂತ ಒಬ್ಬ ಕವಿ ಅವ ಹೇಳ್ತಾನೆ ಒಬ್ಬ ಗುರುವಿನ ಸಾನ್ನಿಧ್ಯದಲ್ಲಿ ಒಬ್ಬ ಶಿಷ್ಯ ಹೇಗಿರ್ತಾನೆ ಅದು ಶಿಶ್ ಗುರು ಒಬ್ಬ ಒಂದು ಸೂರ್ಯ ಎಲ್ಲದಂದ್ರ ಸುಮಾರು ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯ ನನ್ನ ಮನೆಯ ಅಂಗಳದಲ್ಲಿರುವ ಒಂದು ಮಗ್ಗು ನಾನಾ ನೀರು ಹಾಕಿ ಬೆಳೆಸಿನಂತೆ ತಿಳ್ಕೊಂಡು ಒಂದು ಮಗ್ಗನ್ನು ನೀವು ಅರಳಿಸಲಿಕ್ಕೆ ಹೋರಿ ಮೊಗ್ಗು ಪಕ್ಕಳೆಗಳು ಉದುರು ಬೀಳುತ್ತವೆ ಹೊರತು ಮಗ್ಗು ಹೂವಾಗುವುದಿಲ್ಲ ಮಗ್ಗಿಗೆ ನಾನಾ ನೀರು ಹಾಕಿ ಬೆಳೆಸಿ ನೀ ಬಳ್ಳಿಗಂತ ತಿಳ್ಕೊಂಡು ನೀವು ಬೆಳಸಾಕೆ ಹೋದ್ರೆ ಅದು ಮೊಗ್ಗೆ ಹೂವಾಗೆ ಅರಳುವುದಿಲ್ಲ ಮೊಗ್ಗೆಯ ಪಕ್ಕಳೆಗಳು ಉದುರ್ತಾವೆ ಹೊರತು ಮಗ್ಗೆ ಹೂವಾಗುವುದಿಲ್ಲ ಆದ್ರೆ ಎಲ್ಲೋ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯನ ಒಂದು ಸಣ್ಣ ಕಿರಣ ಆ ಮೊಗ್ಗಿನ ಮೇಲೆ ಬಿದ್ದರು ಸಾಕು ಸೂರ್ಯ ಮೊಗ್ಗೆಯನ್ನು ಮುಟ್ಟಿಲ್ಲ ಆದರೆ ಮೊಗ್ಗೆ ಹೂವಾಗಿ ಅರಳುವುದನ್ನು ಬಿಟ್ಟಿಲ್ಲ ಇದು ಸೂರ್ಯನಿಗೂ ಮೊಗ್ಗೆಗೂ ಇರುವ ಸಂಬಂಧ ಇದು ಗುರು ಮತ್ತು ಶಿಷ್ಯನಿಗೆ ಇರುವ ಸಂಬಂಧ ಇದು ಎಲ್ಲೋ ದುರ್ಗದಲ್ಲಿರುವ ಗುರುಗಳು ಎಲ್ಲೋ ಕನ್ನಡದ ಮೂಲೆ ಮೂಲೆಯಲ್ಲಿರುವ ಶಿಷ್ಯರು ಅವರ ಮಾತು ಅವರ ಸಾನ್ನಿಧ್ಯ ನಿಮಗೆಲ್ಲ ಅಷ್ಟು ಸಂತೋಷ ನೋಡಿ ಇಷ್ಟೆಲ್ಲ ಗುರುಗಳ ಸಾನ್ನಿಧ್ಯದಲ್ಲಿ ನೀವು ಕುಂತಿರಲ್ಲ ಎಷ್ಟು ತಣ್ಣದು ಕುಂತೀರಿ ಅಂದ್ರೆ ಯಾರ ಸಾನಿಧ್ಯದಲ್ಲಿ ನಾನು ಕೂಡುವುದರಿಂದ ನಮ್ಮ ಮನಸ್ಸು ತಣ್ಣಗಿರ್ತೈತಿ ಅವರೇ ಗುರುಗಳು ಗುರುಗಳಂದ್ರೆ ಮತ್ತೇನಲ್ಲ ಯಾರ ಹತ್ತಿರ ಕೂಡುವುದರಿಂದ ನಮ್ಮ ಮನಸ್ಸು ತಣ್ಣಗಿರ್ತೈತಲ್ಲ ಅವ್ರ ಗುರುಗಳು ನೀವು ಗುರುಗಳ ಹತ್ರ ಕುಂತಿರಿ ಇಷ್ಟು ತಣ್ಣಗೈತಿ ಮನಸ್ಸು ನೀವು ಅದ ನಿಮ್ಮ ಮನೆಯನ್ನ ಮಗು ಕುಂದ್ರೆ ಇಷ್ಟು ತಣ್ಣಗಿರ್ತೈತಿ ಅನ್ನೋ ಮನಸ್ಸು ಏರಕ್ಕೆ ಶುರು ಮಾಡ್ತೈತಿ ಮನ್ಯಾಗ ಏನಾರ ಜಗಳ ತೆಗಿಬೇಕನ್ನಿಸ್ತೈತಿ ಮನ್ಯಾಗ ಊಟಕ್ಕೆ ಕುಂತಿದ್ದ ಅವ್ರ ಮನೆಯವ್ರು ಎದ್ರ ನೀಡಾಕತ್ತಿದ್ರು ಹಿಂಗೆ ಜಾಡಿಸಿ ತಾಟ್ ಒಗದ ಗಂಡ ಎದಕ್ಕಂತ ಕೇಳಿದ್ರೆ ಅವ್ರ ಹೆಣ್ಮಕ್ಳು ಏನಿದು ಒಂದ ದಿವಸ ಉಂಡಿದ್ದ ಉಂಡ್ ರಗಡ್ ಆಗೈತಿದ್ ಒಟ್ಟ ಒಂದ ರುಚಿ ನನಗೆ ಬ್ಯಾಸರಾಗ ಹೋಗಿದ್ ನಿನಗ ನಿನಗೆ ಮಾಡಾಕ ಬರೋದ್ ಅಡಿಗೆ ಅಂತ ತಾಟ್ ಒಗದ ಅಕ್ಕಿ ಯಾಕೆ ಹೋಗಿ ತಿಂಗ್ ತಾಟ್ ಅಂತ ಕೇಳಿದ್ ಏನ್ ನಿನ್ನ ಕೈಯನ್ನು ಅಡಿಗೆ ಉಂಡಿನಲ್ಲ ಬರೇ ಒಂದ ರುಚಿ ಇನ್ ಮೇಲೆ ನನಗೆ ಉಣ್ಣಕ್ ಆಗೋದಿಲ್ಲ ಅವಾಗ ಅವಾಗಕಿ ಮಸ್ತ್ ಬಳಿ ಏರ್ಸೊಂದು ಕಪಾಳ ಕೊಟ್ಲು ಅಲ್ಲ ನನ್ನ ಕೈಯಂದು ಒಂದ ಅಂತ ತಿಂದು ಒಗದ್ ಬರ್ತಿ ದಿವಸ ಅಂಗಡಿಗೆ ಹೋಗಿ ರಾತ್ರಿ ಕುಡ್ದು ಬರ್ತಿ ಅಲ್ಲ ಒಂದ ರುಚಿ ಅಂತ ಒಮ್ಮೆ ಬಾಟ್ಲಿ ಒಗದ್ ಬಂದಿ ನೀನು ಇದು ಹೋಗದಂಗೆ ಅದು ಒಗಿಬೇಕಿತ್ತು ನೋಡೋಣ ಅದು ಆದ್ರೆ ಕಂಠ ಪೂರ್ತಿ ಕುಡಿದು ಬರ್ತೀಯಲ್ಲ ನೀ ಪತಿ ಅಲ್ಲ ನೀನು ಕಿತಾಪತಿ ನೀನು ಕುಡ್ದು ಕುಡ್ದು ಚಾಪತಿ ಆದಂಗೆ ಆಗೈತಿ ಇನ್ನೊಂದು ದಿವಸಕ್ಕೆ ನಾಪತ್ತೆನೇ ಅಕ್ಕಿ ನೀನು ಅಂತ ಹೇಳದ್ಲಾಕ್ ಅಂದ್ರೆ ಮನೆಯಾಗಿದ್ರೆ ಇಷ್ಟು ಸಮಾಧಾನ ಇರ್ತೈತಿ ಏನು ಹೇಳ್ರಿ ಮನಸ್ಸು ಅಂದ್ರೆ ಯಾರ ಸಾನ್ನಿಧ್ಯದಲ್ಲಿ ಕೂಡುವುದರಿಂದ ನಮ್ಮ ಮನಸ್ಸು ಅರಳುತ್ತವಲ್ಲ ಅವರು ಗುರುಗಳಷ್ಟೇ ಅಂಥ ಮಹಾನ್ ಗುರುಗಳ ಇಪ್ಪತ್ತೈದು ವರ್ಷಗಳ ರಜತ ಸಮಾರಂಭ ಒಬ್ಬ ಗುರು ಹೇಗಿರಬೇಕು ಅನ್ನುವುದಕ್ಕೆ ಒಬ್ಬ ಕವಿ ಒಬ್ಬ ದಾರ್ಶನಿಕ ಒಂದು ವಿಮರ್ಶೆ ಮಾಡ್ತಾನೆ ಒಬ್ಬ ಗುರು ಹೇಗಿರಬೇಕು ಗುರುವಿನ ಸಂಬಂಧ ಸಮಾಜಕ್ಕೆ ಹೇಗಿರಬೇಕು ಶಿಷ್ಯ ಹೇಗಿರಬೇಕು ಗುರುವಿನ ಜವಾಬ್ದಾರಿಯೇನು ಅವನ ಕರ್ತವ್ಯಗಳೇನು ಒಬ್ಬ ವಿಮರ್ಶಕ ಒಬ್ಬ ದಾರ್ಶನಿಕ ಹೇಳ್ತಾನೆ ಗುರು ಹೆಂಗಿರ್ತಾನೆ ಶಾಂತೋ ಮಹಾಂತೋ ನಿವಸಂತಿ ಸಂತಹ ವಸಂತವತ್ ಲೋಕ ತೀರ್ಣಾಹ ಸ್ವಯಂ ಭೀಮ ಜನಾನ್ ಅಹೇತುನಾ ಅನ್ಯೇನಾಪಿ ತಾರಯಂತಹ ಒಬ್ಬ ಗುರು ಹೆಂಗಿರಬೇಕು ಅಂದ್ರೆ ಅವ ಶಾಂತವಾಗಿರಬೇಕು ಶಾಂತವಾಗಿರಬೇಕು ಈ ಸಮಾಜ ಅಂದಮೇಲೆ ಒಮ್ಮೆ ಇರ್ತಾರ ಒಮ್ಮೆ ಇರ್ತಾರ ಒಮ್ಮೆ ಕಷ್ಟ ಬರ್ತವೆ ಒಮ್ಮೆ ಸುಖಗಳು ಬರ್ತವೆ ಒಮ್ಮೆ ಪರಿಸ್ಥಿತಿಗಳು ನಮಗೆ ಅನುಕೂಲ ಇರ್ತಾವ ಒಮ್ಮೆ ಪರಿಸ್ಥಿತಿಗಳು ಪ್ರತಿಕೂಲ ಇರ್ತಾವ ಏನ ಇರಲಿ ಜೀವನದಲ್ಲಿ ಅದು ಕಷ್ಟವೇ ಬರಲಿ ಅಪಮಾನವೇ ಬರಲಿ ಸೋಲೆ ಬರಲಿ ಬಡತನವೇ ಬರಲಿ ಎದೆಗುಂದದೆ ಮೆಟ್ಟಿ ನಿಲ್ಲುವ ಛಲವಂತನಿಗೆ ಗುರು ಗುರು ಅಂತ ಕರೀತಾರೆ ಅವ ಗುರು ಆದಷ್ಟು ಜೀವನದ ಮೇಲೆ ಕಷ್ಟಗಳು ಬರುವುದಲ್ಲ ಯಾರಿಗೆ ಬಂದಿಲ್ಲ ಹೇಳ್ರಿ ಕಷ್ಟಗಳು ಜೀವನ ಜಗತ್ತಿನಲ್ಲಿ ಇಬ್ಬರಿಗೆ ಅಷ್ಟ ಬಂದಿಲ್ಲ ಕಷ್ಟ ಯಾರಿಗೆ ಬಂದಿಲ್ಲ ಅಂದ್ರೆ ಒಬ್ಬ ಸತ್ತಾನ ಇನ್ನೊಬ್ಬ ಹುಟ್ಟೆಯಲ್ಲಿ ಇವ್ರಿಬ್ರಿಗೆ ಬಿಟ್ಟು ಉಳ್ದ ಎಲ್ಲರಿಗೂ ಕಷ್ಟಗಳು ಬರೋದ ಅವನಿಗೆ ಕಷ್ಟ ಬಂದಿಲ್ಲ ಅಂದ್ರೆ ಜೀವಂತ ಜೀವಂತಿಲ್ಲ ಅಂತ ಅರ್ಥ ಅಷ್ಟೆ ಅಂದರೆ ಜೀವನದಲ್ಲಿ ಒಮ್ಮೆ ಮಾನವೇ ಬರಲಿ ಅಪಮಾನವೇ ಬರಲಿ ಸೋಲೆ ಬರಲಿ ಬಡತನವೇ ಬರಲಿ ಕಷ್ಟಗಳೇ ಬರಲಿ ಎದೆಗುಂದದೆ ನಿಲ್ಲುವ ಆ ಮನಸ್ಥಿತಿ ಐತಲ್ಲ ಪರಿಸ್ಥಿತಿಗಳು ಬದಲಾಗಬಹುದಾದರೆ ಮನಸ್ಥಿತಿ ಬದಲಾಗದಂಗೆ ಇಟ್ಟುಕೊಳ್ಳುವಂಥ ಸಾಮರ್ಥ್ಯಕ್ಕೆ ಗುರು ಗುರು ಅಂತ ಕರೀತಾರೆ ಇರಲಿಲ್ಲ ಏನು ಹಿಂದ ನೀವು ರಾಮಾಯಣ ನೋಡಿರಿ ಮಹಾಭಾರತ ನೋಡಿರಿ ಎಷ್ಟು ಕಷ್ಟಗಳಿದ್ದು ಹರಿಶ್ಚಂದ್ರನಿಗೆ ತನ್ನ ಮಗನ ಹೆಣವನ್ನೇ ಹೆಂಡತಿ ತಾರಾಮತಿ ಕೈಯೊಳಗೆ ಹಿಡ್ಕೊಂಡು ಬಂದ ಒಂದು ಕಡೆ ಮಗನ ಹೆಣ ಇನ್ನೊಂದು ಕಡೆ ಸತ್ಯದ ಪರಿಪಾಲನೆ ನಮಗಂತೂ ಅಷ್ಟು ಕಷ್ಟಗಳು ಬಂದಿಲ್ಲ ಶ್ರೀರಾಮಚಂದ್ರ ಪಾಪ ಹೊಸ ಹೆಂಡತಿಗೆ ಸೀತೆಯನ್ನು ಮದುವೆ ಮಾಡಿಕೊಂಡು ಬಂದ್ರ ಅವರಪ್ಪ ಕಾಡಿಗೆ ಕಳಿಸದಾತು ನೀವು ಮದುವೆ ಮಾಡ್ಕೊಂಡು ಎಂದರ ಕಾಡಿಗೆ ಹೋಗಿರ ನೀವೆಲ್ಲ ಊಟಿ ಸಿಮ್ಲಾ ಡಾರ್ಜಿಲಿಂಗಿಗೆ ಹೋಗಿರಿ ಅವರೆಲ್ಲ ಪಾಪ ಕಾಡಿಗೆ ಹೋದ್ರೆ ಅಷ್ಟೇನ ಕಷ್ಟ ಬಂದೈತೆ ನಿಮಗೆ ಹೇಳಿ ಅಂದ್ರೆ ಜೀವನದಲ್ಲಿ ಕಷ್ಟಗಳು ಬರವೇ ದೇವನಿಗೆ ಪ್ರಾರ್ಥನೆ ಮಾಡುವುದಿಷ್ಟೇ ಭಗವಂತನೇ ನಾನು ನಿನ್ನ ಗರ್ಭಗುಡಿಯ ಮುಂದೆ ಪ್ರಾರ್ಥನೆ ಮಾಡುವುದು ಜೀವನದಲ್ಲಿ ಕಷ್ಟಗಳನ್ನು ಕೊಡಬೇಡ ಅಂತ ಮಾಡುವುದಿಲ್ಲ ನೀನು ಕೊಟ್ಟ ಕಷ್ಟಗಳನ್ನು ತಾಳಿಕೊಳ್ಳುವ ಸಾಮರ್ಥ್ಯ ಕೊಡು ಅಂತ ಭಗವಂತನಿಗೆ ಬೇಡಿಕೊಂತನಲ್ಲ ಅವ ಸಂತ ಅಷ್ಟೇ ಅವ ಶಾಂತ ನಾವೇನು ಮಾಡ್ತೀವಿ ಬುದ್ಧನಿಗೂ ಜೀವನದಲ್ಲಿ ಕಷ್ಟ ಬಂತು ದುಃಖ ಬಂತು ಬರಲಿಲ್ಲ ಅವ ದುಃಖ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನು ಅಂದ್ರೆ ಬುದ್ಧ ದುಃಖ ಯಾಕೆ ಬಂತು ಅಂತ ತಿಳ್ಕೊಳ್ಳೋಕೆ ಮನೆ ಬಿಟ್ಟ ನಾವು ದುಃಖ ತಾಳಾರ್ದಕ್ ಮನೆ ಅಷ್ಟೇ ಅವ ದುಃಖ ಅಂದ್ರೆ ಏನಂತ ತಿಳ್ಕೊಳ್ಳೋಕೆ ಮನೆ ಬಿಟ್ಟ ನಾವು ದುಃಖ ಅಂತ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟಿವಿ ನಮಗೆ ಕಷ್ಟಗಳು ಬಂದು ನಾವು ಏನು ಮಾಡ್ತೀವಿ ದೇವ್ರ ಹತ್ರ ಹೋಗ್ತೀವಿ ಯಾವ ಯಾವ ದೇವ್ರ ಚಲೋ ಅದಾವ ನೋಡ್ತೀವಿ ರಾಮನ ಗುಡಿಗೆ ಹೋಗ್ತೀವಿ ರಾಮ್ ಏನು ನಿಮ್ಮದ ಚಲೋ ಇತ್ತು ಏನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿ ಬಂದರೂ ಮುಗಿಲಿಲ್ಲ ನಮ್ಮದು ಮತ್ತೆ ತ್ರಾಸಿತ್ತು ಏ ರಾಮದೇವ್ರ ಚಲೋ ಇಲ್ಲ ಅಂತ ಹನುಮನ್ ದೇವ್ರ ಗುಡಿಗೆ ಹೋದೆವು ಮಾರುತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ದ ಮಾರುತಿ ಕೇಳ್ದು ಯಾಕೆ ಬಂದಿಯಪ್ಪ ಬಹಳ ಕಷ್ಟ ಐತಪ್ಪ ದೇವ್ರೆ ನಾನು ಏನೈತಿ ಏನಿಲ್ಲ ಒಟ್ಟು ಕನ್ನೆ ಹತ್ತು ಅಲ್ದು ಅವ ಅಂದ ಮಾರುತಿ ಮೊದಲು ಕೆಳಗಿಡಿ ನಾನು ನನ್ನ ಗುಡಿ ಬಿಟ್ಟು ನೀ ಲಗ್ನ ಆದವ್ರು ಜಗಳ ಬಿಡ್ಸಕ್ ಹೋಗಿ ನಾವ ಹಂಗ ಕುಂತೀವಿ ಇನ್ನು ನಮ್ದು ಏನು ಹರ ಇಲ್ಲ ಶಿವ ಇಲ್ಲ ನೀವು ಲಗ್ನ ಲಗ್ನಾದವ್ರ ನಮ್ಮ ಬರ್ಬೇಡ್ರಿ ಬರಬೇಡ್ರಿ ನಾವು ಯಾರು ಗಣಪತಿ ಹತ್ರ ಹೋದ ಅವ ಅಂದ ಏ ಕೋಡಿ ಸುಮ್ಮನೆ ಇರ್ಬೇಕು ನೋಡಿ ನಾವು ಹೆಂಗೆ ಐದು ದಿವ್ಸ ಇದ್ದು ಮಜಾದಾಗಿದ್ದು ಒಂದು ದಿವ್ಸ ಹೋಗ್ಬಿಡ್ತೀವಲ್ಲ ಹಂಗೆ ಹೋಗಿಬಿಡೋದು ಅಷ್ಟೇ ದೇವ್ರು ಏನು ಆಯುಷ್ಯ ಕೊಟ್ಟಾನ ಆನಂದವಾಗಿದ್ದು ಹೋಗ್ಬೇಕಪ್ಪ ಬಹಳ ತೆಲಿಕ್ಕೆ ಅಂದ ಅಂದ್ರೆ ಏನು ಜೀವನದಲ್ಲಿ ಕಷ್ಟಗಳು ಬರ್ತಾವ ತಾಳ್ಮೆ ಇರಬೇಕು ಮನುಷ್ಯನಿಗೆ ಯಾವನು ತಡ್ಕೊಂತನಲ್ಲ ತಾಳ್ಮೆ ಇದ್ದವನ ಗುರು ಶಾಂತ ಮಹಾಂತ ಯಾವನ ಮನಸ್ಸು ದೊಡ್ಡದೈತಲ್ಲ ಅವ ಗುರು ಯಾರ ಮನಸ್ಸು ದೊಡ್ಡದೈತಿ ಅವನೇ ಗುರು ಗುರು ಅಂದ್ರೆ ಏನಲ್ಲ ಯಾರ ಮನಸ್ಸು ಯಾವನು ಹಸಿದವನೇ ಗುರು ಆಗಬೇಕಾದ್ರೆ ಏನೂ ಮಾಡಬೇಕಿಲ್ಲ ಕಾವ್ಯ ಹಾಕಬೇಕಂತಲ್ಲ ಹಿಮಾಲಯಕ್ಕೆ ಹೋಗಬೇಕಂತಲ್ಲ ಯಾರು ಹಸದವನಿಗೆ ಒಂದು ತು ತನ್ನ ನೀರಡಿಸಿದವನಿಗೆ ಒಂದು ಕಪ್ ನೀರ ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ ಅವರು ಕಣ್ಣೀರು ಒರೆಸಿ ನಿನ್ನ ಜೊತೆಗಿನ ಅದಿನಿಯನ್ನು ಎರಡು ಪ್ರೇಮದ ಮಾತು ನಿನ್ನನ್ನು ಗುರುವಾಗಿ ಅಷ್ಟೇ ಅದು ಗುರುತ್ವ ಯಶ ಯಶ ಆತ್ಮ ಮಹಾನ್ ಸಹ ಮಹಾತ್ಮ ಅಷ್ಟೆ ಅಂದ್ರೆ ನನ್ನವರು ಅಂತ ಭಾವ ಬರಬೇಕಷ್ಟೇ ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ವಿನ್ನಾಡವಕ್ಕೂ ಸರ್ವ ಎಲ್ಲರನ್ನು ಯಾರು ನನ್ನವರು ಅಂತ ಅಪ್ಗೊಂತಾರ ಅವರು ಗುರು ಆಗ್ತಾರಷ್ಟೆ ಎಲ್ಲರನ್ನು ಅಪ್ಪಿಕೊಳ್ಳುವ ಗುಣ ಬೇಕು ಮನುಷ್ಯನಿಗೆ ವಸಂತವತ್ ಲೋಕಹಿತಶ್ಚರಂತಹ ಒಬ್ಬ ಗುರು ಅಂದ್ರ ಅವ ಲೋಕಹಿತವನ್ನು ಬಯಸುವವ ಸದಾ ಸಮಾಜವನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡುವವ ಹಗಲಿರುಳೆನ್ನದೆ ಸಮಾಜಕ್ಕಾಗಿ ದುಡಿಯುವವ ಗುರು ಹಿಂದೆ ಬುದ್ಧನ ಕಾಲದಲ್ಲಿ ಒಬ್ಬ ಉಪಗುಪ್ತ ಅಂತ ಇದ್ದ ಒಬ್ಬ ಗುರು ಹೆಂಗಿರ್ತಾನೆ ಉಪಗುಪ್ತ ಅಂತಿದ್ದ ಅವ ಒಬ್ಬ ಮಹಾರಾಜ ಎಲ್ಲವನ್ನ ತ್ಯಾಗ ಮಾಡಿ ಸನ್ಯಾಸ ಸ್ವೀಕಾರ ಮಾಡಿ ಭಿಕ್ಷು ಆದ ಭಿಕ್ಷು ಆಗಿ ಮನೆ ಮನೆಗಳಿಗೆ ಭಿಕ್ಷಾ ಬೇಡ್ಲಿಕ್ಕೆ ಹೋಗ್ತಿದ್ದವನು ಒಂದು ಪಾತ್ರೆಯನ್ನು ಹಿಡ್ಕೊಂಡು ಸುಂದರ ಯುವಕ ತರುಣ ಸನ್ಯಾಸಿ ಉಪಗುಪ್ತ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಮನೆ ಮನಿ ಅಡ್ಡಾಡ್ತಿದ್ದ ಒಂದು ಓಣಿಯಲ್ಲಿ ಒಬ್ಬ ನರ್ತಕಿ ಆ ನರ್ತಕಿಯ ಮುನೆಯ ಮುಂದೆ ಹೋಗಿ ಭಿಕ್ಷಾ ಬೇಡದ ಆ ಸನ್ಯಾಸಿಯ ಸ್ಫುರದ್ರೂಪವನ್ನು ನೋಡಿ ಆ ನರ್ತಕಿ ಅಂತಾಳೆ ನನ್ನ ಮನೆ ಮುಂದೆ ಎಂಥಿಂಥ ಶ್ರೀಮಂತರು ಬಂದು ನಿಂದಿರ್ತಾರ ನಾ ಯಾರಿಗೆ ಕರೆದಿಲ್ಲ ನಿನ್ನ ರೂಪವನ್ನು ನೋಡಿ ನಾ ಮೆಚ್ಚೀನಿ ನೀ ನನ್ನ ಮನೆಯಾಗ ಬಾ ಒಳಗ ನೀ ನನ್ನ ಮನೆಯಾಗ ಬಂದ್ರ ಈ ಭಿಕ್ಷ ಬೇಡೋದು ಹತ್ತೋದಿಲ್ಲ ನಿನಗೆ ಅನ್ಯಾಕ ನಾನು ನಿನ್ನವಳು ಈ ಸಂಪತ್ತು ನಿನ್ನದಾಗ್ತದೆ ನರ್ತಕಿ ಅಂತಾಳೆ ಮನೆಯಾಗ ಬಾ ನೀನು ಸನ್ಯಾಸಿಗೆ ಭಿಕ್ಷುವಿಗೆ ಹೇಳ್ತಾಳೆ ಹೊರಗೆ ನಿಂತು ಭಿಕ್ಷಾ ಕೇಳಬೇಡ ನನ್ನ ಮನೆಯಾಗ ಬಂದ್ರ ನನ್ನ ಮನೆಯಾಗ ನೀ ಬಂದ್ರ ನಾನು ನಿನ್ನವಳು ಈ ಸಂಪತ್ತು ನಿನ್ನದು ಆವಾಗ ಉಪಗುಪ್ತ ಸನ್ಯಾಸಿ ಹೇಳ್ತಾನೆ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಸಮಯ ಬಂದಾಗ ಬರುವೆ ಒಂದು ಸ್ವಲ್ಪ ದಿವಸ ಹೋದ ಮೇಲೆ ಒಂದು ರೋಗ ಬಂತು ನರ್ತಕಿಗೆ ರೋಗ ಬಂದ ಮೇಲೆ ಊರನ ಜನ ಎಲ್ಲ ಆಕೆಗೆ ಊರು ಬಿಟ್ಟು ಓಡಿಸಿದ್ರು ಸಂಪತ್ತು ಕಸಗೊಂಡ್ರು ಬಡಗಿ ತೊಗೊಂಡು ಹೊಡೆದ್ರು ಕಲ್ಲು ತೊಗೊಂಡು ಒಗದ್ರು ಎಲ್ಲೋ ಊರಿನ ಒಂದು ಸಣ್ಣ ದಾರಿಯಲ್ಲಿ ನರಳತಾ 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 ನರ್ತಕಿ ಬಿದ್ದಿದ್ಲು ಆ ದಾರಿಯನ್ನು ಹಿಡ್ಕೊಂಡು ಉಪಗುಪ್ತ ಸನ್ಯಾಸಿ ಹೋಗ್ತಿದ್ದ ಹೋಗುವಾಗ ಆ ನರಳುವ ಧ್ವನಿ ಅವನ ಕಿವಿಗೆ ಬಿದ್ದು ನರಳುವ ಧ್ವನಿ ಅವನು ಕಿವಿಗೆ ಬಿದ್ದಾಗ ಅಲ್ಲಿ ಹೋಗಿ ಒಂದಿಸ್ ಗುಟಕ್ಕೆ ನೀರು ಹಾಕಿ ಒಂದು ತುತ್ತು ಅನ್ನ ಆಕೆಯ ಬಾಯಿಯೊಳಗೆ ಇಟ್ಟು ತಲೆ ಮೇಲೆ ಕೈ ಆಡಿಸ್ತಾನೆ ನೇವರಿಸ್ತಾನೆ ಅವಾಗ ಆಕಿ ಬಿದ್ದಿರು ಯಾರೋ ಹೊಡೆದು ಜನ ಹೊಡೆದಿದ್ರು ಮೈ ತುಂಬ ರಕ್ತ ಹರಿತಿತ್ತು ಬಟ್ಟೆ ಹರಿದಿದ್ದು ನೆರಳುತ್ತ ಬಿದ್ದಂತಹ ನರ್ತಕಿ ಹೀಂಗ್ ದಿಟ್ಟಿಸಿ ನೋಡ್ತಾಳ ಅವನು ನೋಡಿ ಕೇಳ್ತಾಳ ಇಲ್ಲ ಬಹಳ ವರ್ಷಗಳ ಹಿಂದೆ ನನ್ನ ಮನೆಯ ಮುಂದೆ ಭಿಕ್ಷಕ್ಕಾಗಿ ಬಂದಂಥ ಉಪಗುಪ್ತ ಅಲ್ಲೇನು ನೀನು ಅವಾಗ ಆಕೆ ಹೇಳ್ತಾಳ ಹೌದು ನಾನು ಉಪಗುಪ್ತ ಸನ್ಯಾಸಿ ನಿನ್ನ ಮನೆಯ ಮುಂದೆ ಭಿಕ್ಷೆಗೆ ಬಂದಿದ್ದೆ ನರ್ತಕಿ ಹೇಳ್ತಾಳೆ ಅಲ್ಲ ನನ್ನ ಹತ್ರ ಸೌಂದರ್ಯ ಇತ್ತು ಸಂಪತ್ತಿತ್ತು ಎಲ್ಲ ಇತ್ತು ಅವಾಗ ನೀ ಬಾ ಅಂದ್ರೆ ಬರಲಿಲ್ಲ ಸಂಪತ್ತಿತ್ತು ಸೌಂದರ್ಯ ಇತ್ತು ಅವಾಗ ಎಲ್ಲಾನು ಇತ್ತು ಇದ್ದಾಗ ಕರೆದೆ ಬಾ ಅಂದ್ರೆ ಬರಲಿಲ್ಲ ಈಗ ಯಾಕೆ ಬರಕ್ ಹೋಗಿ ಅಂತ ಉಪಗುಪ್ತನಿಗೆ ಅಂತಾಳ ಅವಾಗ ಸನ್ಯಾಸಿ ಅಂತಾನ ನಿನ್ನ ಹತ್ರ ಎಲ್ಲಾ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀ ಬಿದ್ದಾಗ ಬಂದು ಎತ್ತವನು ನಿಜವಾದ ಗುರು ಆಗ್ತಾನೆ ಇದು ಸನ್ಯಾಸ ಧರ್ಮ ನಿನ್ನ ಹತ್ರ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀನು ಬಿದ್ದಾಗ ಬಂದು ನಿನ್ನ ಕೈ ಹಿಡಿದು ಎತ್ತವನು ನಿಜವಾದ ಗುರು ಆಗ್ತಾನೆ ಒಬ್ಬ ಗುರು ಅಂದ್ರೆ ಅವ ವಸಂತ ಇದ್ದಂಗ ವಸಂತ ವತ್ ಲೋಕ ಹಿತಶ್ಚರಂತ ತೀರ್ಣಾಹ ಸ್ವಯಂ ಭೀಮ ಭವಾರ್ಣವಾಂಜನಾನ್ ಜನಾನ್ ಅಹೇತುನಾ ಅನ್ಯೇನಾ ಪಿತಾರಯಂತಹ ಒಬ್ಬ ಗುರು ಅಂದ್ರ ಈಗ ನೀವು ನಿಮಗೊಬ್ಬ ಹೆಣ್ಮಗಳ ಹೆಂಡತಿ ಆಗ್ತಾಳೆ ಯಾಕೆ ಆಗ್ತಾಳೆ ಅಂದ್ರೆ ಅಕ್ಕಿ ನೀವು ತಾಳಿ ಕಟ್ಟಿರಿ ತಾಳಿ ಕಟ್ಟಿದ್ದಕ್ಕ ಅಕ್ಕಿ ಹೆಂಡತಿ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕ ಅವ್ರು ನಿಮ್ಮ ಮಗು ಮಕ್ಕಳು ಅಂದ್ರೆ ಒಂದು ನಿಮಿತ್ತ ಐತಿ ಒಂದು ಕಾರಣ ಐತಿ ಅಂದ್ರೆ ಇವರೆಲ್ಲ ನಿಮಿತ್ತ ಬಂಧುಗಳು ಒಂದು ಕಾರಣಕ್ಕಾಗಿ ಬಂಧುಗಳು ಆದ್ರೆ ಒಬ್ಬ ಏನಿದಾನೆ ಗುರು ಅವ ಯಾವ ಕಾರಣವೂ ಇಲ್ಲದೆ ನಿಮಗೆ ಅನಮಿತ್ತ ಬಂಧು ಅವನು ನಿಮಿತ್ತವಿಲ್ಲದೆ ನಿಮಗೆ ಬಂಧನವನ್ನು ಕೊಟ್ಟಿದ್ದಾನ ನಿಮಗೆ ಸಂಬಂಧವನ್ನಿಟ್ಟುಕೊಂಡಿದ್ದಾನಲ್ಲ ಅನಮಿತ್ತ ಬಂಧು ಒಬ್ಬ ಗುರು ತಾನು ಬೆಳೆದಾನ ತನ್ನ ಜೊತೆಗೆ ತನ್ನ ಸಮಾಜವನ್ನು ಮೇಲೆತ್ತುವಂಥ ಕೆಲಸ ಮಾಡ ಒಂದು ಸಮಾಜವನ್ನು ಮೇಲೆತ್ತಬೇಕಾದ್ರೆ ಎಷ್ಟು ಕಷ್ಟ ನೋಡಿ ಒಬ್ಬ ಗುರುವಿನ ಹೋರಾಟ ಒಬ್ಬ ಯೋಗಿ ಅಂದ್ರೆ ಅವ ತಾನು ಬೆಳೆಯುವುದಷ್ಟೇ ಅಲ್ಲ ತನ್ನ ಸಮಾಜವನ್ನು ಬೆಳೆಸಬೇಕು ಉಪಯೋಗಿ ಆಗಬೇಕು ಒಬ್ಬ ಯೋಗಿ ಯೋಗಿ ಅಂತ ಯಾರಿಗೆ ಕರೆಯುವುದು ಅಂದ್ರ ಎಲ್ಲೋ ಹಿಮಾಲಯದ ಬೆಟ್ಟದಲ್ಲಿ ಕುಳಿತು ತಪಸ್ಸು ಮಾಡುವನು ಯೋಗಿ ಆಗುವುದಿಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಲೋಕೋಪಯೋಗಿ ಅವನು ಒಬ್ಬ ಗುರು ಲೋಕಕ್ಕೆ ಉಪಯೋಗಿ ಆಗಬೇಕು ಒಂದು ಸಮಾಜದ ಮನಸ್ಥಿತಿ ಏನಿದೆ ಅವರನ್ನು ಕೇವಲ ಭೌತಿಕವಾಗಿ ಅಲ್ಲ ಮಾನಸಿಕವಾಗಿ ವೈಚಾರಿಕವಾಗಿ ವಿಚಾರದಿಂದ ಎಲ್ಲರನ್ನು ಮೇಲೆತ್ತುವುದು ನಮ್ಮಲ್ಲಿ ಆ ಭಾವನೆಗಳನ್ನು ತುಂಬುವುದು ಒಬ್ಬ ಗುರು ನನ್ನಲ್ಲಿ ಅದ್ಭುತವಾದ ಭಾವನೆಗಳನ್ನು ತುಂಬುವುದು ನಾನು ಸಣ್ಣವರಲ್ಲ ನಾವು ಕನಿಷ್ಠ ಅಲ್ಲ ನಾನು ಕೀಳಲ್ಲ ನೀನು ದೊಡ್ಡವ ನೀನು ಅತ್ಯಂತ ಉತ್ಸಾಹಿ ನಿನ್ನಲ್ಲಿ ಸಾಮರ್ಥ್ಯ ಇದೆ ಅಂತ ಯಾವ ಗುರು ತನ್ನ ಶಿಷ್ಯರಲ್ಲಿ ವಿಚಾರಗಳ ಕ್ರಾಂತಿಯನ್ನು ತುಂಬುತ್ತಾನೆ ಅವ ನಿಜವಾದ ಗುರು ಆಗ್ತಾ ತನ್ನ ಶಿಷ್ಯರಿಗೆ ಈ ಜಗತ್ತಿನಲ್ಲಿ ಯಾರೂ ಕೀಳಲ್ಲ ಯಾರೂ ಶ್ರೇಷ್ಠಲ್ಲ ಈ ಈ ಜಗತ್ತೇನಿದೆ ದೇವನ ಸೃಷ್ಟಿಯ ನಿರ್ಮಾಣ ಏನಿದೆ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರೂ ದೊಡ್ಡವರಿಲ್ಲ ದೇವನ ಮಕ್ಕಳ ಇಟ್ ಈಸ್ ಅ ಡಿವೈನ್ ಪಾರ್ಕ್ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರೂ ದೊಡ್ಡವರಿಲ್ಲ ಎಲ್ಲರೂ ದೇವನ ಮಕ್ಕಳಷ್ಟೇ ಅಲ್ಲಮ್ಮ ಅಂತಾನೆ ಭೂಮಿ ಆಕಾಶ ಒಂದು ಜೀವನದು ಧರ್ಮ ಇಲ್ಲಿ ಘನವೇನು ಘನವೆನ್ನದ ವಂಗೆ ಕಿರಿದೇನು ಕಿರಿದೆನ್ನದ ವಂಗೆ ಯಾವುದು ಸಣ್ಣದು ಯಾವುದು ದೊಡ್ಡದಂತೀಯಪ್ಪ ಈ ಜಗತ್ತಿನಲ್ಲಿ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗ್ತದೆ ಏನು ಸೂರ್ಯ ಬಹಳ ದೊಡ್ಡ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗೋದಿಲ್ಲ ಸೂರ್ಯ ಮಳೆಯ ಸೂರ್ಯ ಜಗತ್ತನ್ನು ಬೆಳಗಬಹುದು ಆದರೆ ಮನೆಯ ಕತ್ತಲೆ ಕಳಗಬೇಕಾದ್ರೆ ಸೂರ್ಯ ಮುಳುಗದ ಮೇಲೆ ದೀಪವೇ ಬೇಕಾಗ್ತದೆ ದೀಪ ಆಗೋದಿಲ್ಲ ಏನು ಹೂವು ಬಹಳ ಚಲೋ ಬೇರೆ ಕನಿಷ್ಠ ಆಗೋದಿಲ್ಲ ಯಾಕಂದ್ರೆ ನೀರು ಕಳಿಸದೆ ಇದ್ರೆ ಹೂವು ಒಣಗಬೇಕಾಗ್ತದೆ ಹೂವು ಮುಖ್ಯ ಬೇರೂ ಮುಖ್ಯ ಜಗತ್ತಿಗೆ ನಾವು ಒಂದು ದೊಡ್ಡ ಸಂಗಮರಿ ಕಲ್ಲು ರಾಜಸ್ಥಾನದ ಮಾರ್ಬಲ್ ತಂದು ನಾವೊಂದು ದೊಡ್ಡ ದೇವಸ್ಥಾನ ಕಟ್ಟಿವ್ರಿ ಭಾರಿ ಅಂತಂದ್ರ ನೀ ತಂದಿರಬಹುದು ರಾಜಸ್ಥಾನದ ಮಾರ್ಬಲ್ ಕಲ್ಲ ಆದ್ರೆ ರಾಜಸ್ಥಾನದ ಮಾರ್ಬಲ್ ಕಲ್ಲು ಚಲೋ ಇರ್ಬೇಕಂದ್ರೆ ನಿಮ್ಮ ಊರಾಗಿನ ಒಂದು ಸಣ್ಣ ಚಿಪ್ಪು ಇಡಬೇಕು ಇಡದೇ ಇದ್ರೆ ಅದು ಕುಂಟತೈತದ ಅಷ್ಟೆ ಎಲ್ಲವೂ ಬೇಕಾಗ್ತದೆ ಇಲ್ಲಿ ಯಾರೂ ಸಣ್ಣವರಲ್ಲ ಒಬ್ಬ ಗುರು ತನ್ನ ಸಮಾಜವನ್ನು ನಾವು ಸಣ್ಣವರಲ್ಲ ಅಂತ ತುಂಬುವುದವರಲ್ಲಿ ಒಂದು ಭಾವನೆ ನಾವು ದೊಡ್ಡವರು ಈ ಜಗತ್ತಿನಲ್ಲಿ ನಾವು ದೇವನ ಮಕ್ಕಳು ಅನ್ನುವ ಆತ್ಮವಿಶ್ವಾಸ ಅವರಲ್ಲಿ ತುಂಬಬೇಕು ಯಾರೂ ಸಣ್ಣವರಲ್ಲ ಇಲ್ಲಿ ನಮ್ಮಲ್ಲಿ ಕೀಳರಿಮೆ ಇರಬಾರದು ವಿ ಶುಡ್ ನೆವರ್ ಹ್ಯಾವ್ ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಮ್ಮೊಳಗಿರಬಾರ್ದು ಒಂದು ಸಣ್ಣ ಒಂದು ಸುಮ್ಮನೆ ಕತೆ ಹೇಳ್ತೀನಿ ಕೇಳಿ ಒಂದು ಹುಡುಗಿ ವಯಸ್ಸಿಗೆ ಬಂದಿತ್ತು ಅವ್ರಪ್ಪ ಮದುವೆ ಅದು ಮದುವೆ ಮಾಡ್ಕೊಳ್ಳುವಾಗ ಅವ್ರಪ್ಪ ಹೇಳಿದ ಹುಡುಗಿಗೆ ನೋಡುವ ಮತ್ತೆ ನಿನಗೆ ಹೊರ ನೋಡಕತ್ತೀವಿ ಅಲ್ಲಿ ನಮಗೆ ಗೊತ್ತಿಲ್ಲಾರ ಮಂದಿಗೆ ಏನು ಹುಡುಕುದು ನಮ್ಮ ಓಣ್ಯಾಗ ಮತ್ತೆ ನಮಗೆ ಗೊತ್ತಿದ್ದ ಹುಡುಗ ಕಲ್ಲು ಕಲ್ಲೊಡಿತಾನ ಇದ ಕಲ್ಲು ಹುಡುಗು ಹೊಡೆಯುವ ಹುಡುಗನ ಮದುವೆ ಆಗುವಂತ ಅವಾಗ ಹುಡುಗಂತು ನಾ ಕಲ್ಲ ಹುಡುಗ ಮಾತ್ರ ಮದುವೆ ಆಗೋದಿಲ್ಲ ಅನ್ಲಕ್ಕ ನಾ ಮದುವೆ ಆಗೋದಾದ್ರೆ ಅವ ಭಾರಿ ಶಕ್ತಿವಂತ ಇರಬೇಕು ಅಂತವ್ ಮದುವೆ ಆಗ್ತೇನೆ ಅವರಪ್ಪ ಅಂದ ಮತ್ತೆ ನಮ್ಗೆ ಒಡೆ ಹುಡುಗ ಇಲ್ಲೇ ಓಣ್ಯಾಗ ಮಗ್ಗಲ್ ಗೊತ್ತೈತಿ ಅದಕ್ಕೆ ಮದುವೆ ಆಗಿಬಿಟ್ಟಿದ್ರೆ ಮುಗೀತಿತ್ತು ಅಂಥ ಶಕ್ತಿವಂತ ಎಲ್ಲಿ ಕರ್ಕೊಂಬರಿಲ್ಲ ನೀನ ಹುಡುಕ್ ಅಂದವ ಅವಾಗ ಅಕ್ಕಿ ಹೇಳದ್ದು ಬೇಡ ನಾನ ಹುಡುಕ್ತೇನೆ ಅಂತ ಚಂದ್ರನನ್ನು ಚಂದ ಮಾಮ ಚಂದ ಮಾಮ ನೀ ಭಾಳ ಚಂದ ಕಾಣ್ತೀನಿ ನಿನಗೆ ಮದುವೆ ಆಗ್ತೀನಿ ಅವ ಚಂದ್ರ ಅಂದ ನೋಡವ ನಮಗೇನು ನೋಡಕಷ್ಟ ಚಂದ ನಾವು ಅದು ಸ್ವಂತ ಬೆಳಕಿಲ್ಲ ಸೂರ್ಯನ ಬೆಳಕು ಬಿದ್ದ ಮೇಲೆ ನಮಗೆ ಬೆಳಕು ಬರ್ತೈತೆ ಅಷ್ಟೇ ನಮ್ ಬೇಡ ನೀ ಮದ್ವಿ ಆಗೋದಿದ್ರೆ ಸೂರ್ಯಾಗ ಮದುವೆ ಆಗ ಅವ ಸೂರ್ಯನಿಗೆ ಕೇಳದ್ಲಕ್ಕ ಅವ ಅಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರ ಇದ್ದಿದ್ದಕ್ಕೆ ಐವತ್ತು ಬಿಟ್ಟು ಐವತ್ತಾರದ್ರ ಅಲ್ಲೇ ಹೋಗವಿವು ಆ ತಾಪಕ್ಕ ನೀ ನನ್ನ ಮದುವೆ ಆಗ್ತೀವ ಬ್ಯಾಡ ಅಷ್ಟೇ ಅಲ್ಲ ನಾವು ಎಷ್ಟೇ ಪ್ರಖರತೆ ಬೆಳಕಿದ್ರು ಒಂದು ಮೋಡ ಅಡ್ಡ ಬಂತು ಅಂದ್ರ ನಾವು ಕಾಣೋದೇ ಇಲ್ಲ ನಮಕ್ಕಿಂತ ಶಕ್ತಿಶಾಲಿ ಅಂದ್ರ ವರುಣದೇವ ಮೇಘ ಐತೆ ಅವನ ಮದುವೆ ಆಗ ನೀನು ಆ ಹುಡುಗಿ ಆ ಮೇಘದೂತನ ಹತ್ರ ಹೋಯ್ತು ಮೇಘದೇವನಿಗೆ ಕೇಳಿ ಅಲ್ಲ ನಿನಗೆ ಮದುವೆ ಆಗ್ಬೇಕಂತ ಮಾಡೀನಿ ಅವಾಗ ಮೇಘದೂತ ಹೇಳಿದ ಮೇಘದೇವ ನಮ್ದೇನ್ ಬೇಡವಾ ಒಂದು ನಮ್ದೇನ್ ಶಕ್ತಿವಂತರ ನಾವು ಅಲ್ಲ ಒಂದು ದೊಡ್ಡ ಕಲ್ಲಿನ ಗುಡ್ಡ ಹಿಂಗೆ ನಿಂತು ಅಂದ್ರ ಮೋಡಗಳು ನಾವು ಎಷ್ಟೇ ಫೋರ್ಸ್ ಆಗಿ ಹೋಗ್ಲಿ ಆ ಕಲ್ಲಿನ ಗುಡ್ಡ ನಮಗೆ ಹಿಡ್ಕೊಂತು ಅಂತಂದ್ರೆ ಮುಗಿತು ನಾವು ಮುಂದಕ್ಕೆ ಹೋಗಕ್ ಬರುದಿಲ್ಲ ನೀ ಮದ್ವಿ ಆ ಕಲ್ಲಿನ ಗುಡ್ಡಕ್ಕಾಗಂತ ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಕೇಳದ್ ಅಲ್ಲ ನೀ ನನಗ್ ಮದುವೆ ಆಗ ನೀ ಬಹಳ ಶಕ್ತಿಶಾಲಿ ಅಂತಾರ ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ ನಾವೇನು ಶಕ್ತಿಶಾಲಿ ಅಲ್ಲ ಆ ಒಡೆ ಹುಡುಗ ಬಂದ್ರೆ ನಮ್ಗೆ ಒಂದು ಚಾನ ಹಚ್ಚಿ ಹೊಡೆದ್ರೆ ಪೂರಾ ಪುಡಿ ಪುಡಿಯಾಗಿ ಹೋಗಿರ್ತೀವಿ ನಾವು ನೀ ಸುಮ್ಮ ಮದುವೆ ಆಗದಿದ್ರೆ ನಿಮ್ಮ ಓಣ್ಯನ ಕಲ್ಲು ನೋಡ ಹುಡುಗಾಗ ಅಷ್ಟೇ ನೀ ಏನು ಆಕಾಶದ ಕಡೆ ನೋಡಬೇಡ ಅಂತ ಅಂದ್ರೆ ಯಾರೂ ಸಣ್ಣವರಿಲ್ಲ ಎಲ್ಲರೂ ದೊಡ್ಡವರು ಜಗತ್ತಿನಲ್ಲಿ ಅಷ್ಟೇ ಅದಕ್ಕೆ ಒಬ್ಬ ಗುರು ಒಬ್ಬ ಗುರು ಒಬ್ಬ ಶಿಷ್ಯನಲ್ಲಿ ಅರುವನ್ನ ವಿಚಾರವನ್ನ ಜಾಗೃತಿಯನ್ನು ಮೂಡಿಸುವವನು ನಿಜವಾದ ಗುರು ಆಗ್ತಾನೆ ಆ ದಿಶೆಯಲ್ಲಿ ನಿಮ್ಮ ಗುರುಗಳು ಇಡೀ ಸಮಾಜದ ಮಕ್ಕಳಿಗೆ ಅವರಲ್ಲಿ ಶಿಕ್ಷಣವನ್ನು ತುಂಬುವುದು ಶಾಂತಿಯನ್ನು ತುಂಬುವುದು ಏಳ್ಗೆಯನ್ನು ತುಂಬುವುದು ಅಭಿವೃದ್ಧಿಯನ್ನು ತುಂಬುವುದು ಇದೆಲ್ಲ ಗುರುಗಳು ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವರು ಒಂದು ಸುಂದರ ಮಾತು ಹೇಳ್ತಾರೆ ಪ್ರತಿ ಸಮಾಜಕ್ಕೂ ಶಿಕ್ಷಣ ಎಷ್ಟು ಮುಖ್ಯ ನಿನ್ನಲ್ಲಿ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ನಿನ್ನ ಆಹಾರಕ್ಕಾಗಿ ಖರ್ಚು ಮಾಡು ಒಂದು ರೂಪಾಯಿದು ಪುಸ್ತಕ ತಗೋ ನೀನು ನಿನ್ನ ಹತ್ರ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ಊಟ ಮಾಡು ಆಹಾರ ಆಹಾರಕ್ಕಾಗಿ ಖರ್ಚು ಮಾಡು ಒಂದು ರೂಪಾಯಿದು ಪುಸ್ತಕ ತಗೋ ಯಾಕಂದ್ರೆ ಒಂದು ರೂಪಾಯಿ ಕೊಟ್ಟ ಖರೀದಿಯ ಆಹಾರ ನಿನ್ನನ್ನು ಬದುಕಿಸ್ತೈತಿ ಇನ್ನೊಂದು ರೂಪಾಯಿ ಕೊಟ್ಟು ತಗೊಂಡ ಪುಸ್ತಕ ನಿನ್ನನ್ನು ಹೆಂಗೆ ಬದುಕಬೇಕು ಸಮಾಜದೊಳಗೆ ಅನ್ನುವುದನ್ನು ಕಲಿಸ್ತೈತಿ ಪುಸ್ತಕ ಶಿಕ್ಷಣ ಅಷ್ಟು ಮುಖ್ಯ ಅದಕ್ಕಾಗಿ ಇಲ್ಲಿ ಗುರುಗಳು ಒಂದು ಶಿಕ್ಷಣ ಸಮಾಜ ಎಲ್ಲವನ್ನು ಮಾಡಿದ್ದಾರೆ ಅದಕ್ಕಾಗಿ ನಮ್ಮಲ್ಲಿ ಯಾವಾಗಲೂ ಕೀಳರಿಮೆ ಬೇಡ ರವೀಂದ್ರನಾಥ್ ಠಾಗೋರ್ ಅಂತ ದೇವರೆಲ್ಲದಾನ ಹೀ ಇಸ್ ದೇರ್ ಯು ಶುಡ್ ನೆವರ್ ಸೀಕ್ ಕಿಮ್ ಇನ್ ದ ಡಾರ್ಕ್ ಕಾರ್ನರ್ ಆಫ್ ಎ ಟೆಂಪಲ್

ಕಷ್ಟಪಟ್ಟು ಕಲ್ಲು ಒಡೆದು ಮನೆಗಳನ್ನು ಮಂದಿರಗಳನ್ನು ನಿರ್ಮಿಸುವ ಕಲ್ಲು ಕುಟಿಗನ ಉಳಿಯೊಳಗ ದೇವರಿದ್ದಾನೆ ಅದು ದೇವರ ನಿವಾಸ ಅದು ಇಸ್ ದೇರ್ ವಿದ್ಯಮ್ ಇನ್ ಸನ್ ಐನ್ ಇನ್ ಶಾವರ್ ದೇವನು ಎಲ್ಲದರಲ್ಲಿದ್ದಾನೆ ಅಂಥ ದಿವ್ಯತೆಯನ್ನ ನಿಮ್ಮೆಲ್ಲರ ಅಂತರಂಗದಲ್ಲಿ ತುಂಬಲಿಕ್ಕೆ ಪೂಜ್ಯ ಗುರುಗಳು ಇದೊಂದು ದೊಡ್ಡ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಇದೇ ದೇವ ಪೂಜೆ ಬಸವಾದಿ ಶರಣರು ಕಲಿಸಿದ ದೇವ ಪೂಜೆ ಅಂದ್ರೆ ಸಮಾಜವನ್ನು ಮೇಲೆತ್ತುವ ಕಾರ್ಯವೇ ದೀನ ದಲಿತನಿಗೆ ಬಡವ ಬಲ್ಲಿದನಿಗೆ ಅವನಿಗೆ ಅನ್ನ ಅಕ್ಷರ ಅರಿವು ಆಶ್ರಯ ಆರೋಗ್ಯ ಆಧ್ಯಾತ್ಮ ದಾಸೋಹಗಳನ್ನು ಕೊಡುವುದರ ಮುಖಾಂತರ ಅವನನ್ನು ಮೇಲೆತ್ತುವುದೇ ನಿಜವಾದ ಪೂಜೆ ಪೂಜಾ ಅಂದ್ರೆ ಬರೆಯೋ ಗರ್ಭಗುಡಿಯಲ್ಲಿ ಕುಳಿತುಕೊಂಡು ಮಾಡುವುದು ಪೂಜೆಯಲ್ಲ ಬಿದ್ದಂಥವನಿಗೆ ಮೇಲೆತ್ತುವ ಕಾಯಕವೇ ನಿಜವಾದ ದೇವ ಪೂಜೆ ಬಸವಣ್ಣವ್ರಿಗೆ ಕೇಳಿದ್ರಂತ ಯಾರು ಅಲ್ರಿ ನೀವು ಇಲ್ಲಿ ಕೆಳಗಿದ್ದ ಜನರು ಸೇವಾ ಮಾಡಂತರಿ ಇದನ್ನು ಮಾಡಿದ್ರೆ ದೇವ ಪೂಜೆ ಅಂತಿರಲ್ಲ ದೇವರು ನಾವೇನು ತಿಳ್ಕೊಂಡಿವಿ ಮ್ಯಾನದನ್ನು ತಿಳ್ಕೊಂಡಿವಿ ಇಲ್ಲಿ ಕೆಳಗಿರುವ ಜನಗಳ ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಹೇಳಿ ನಮಗ ಜನ ಕೆಳಗದರ ಇವರು ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಅವಾಗ ಬಸವಣ್ಣವ್ರಂತಾರ ನೋಡ್ರಿಪ್ಪ ಈಗ ಒಂದು ತೆಂಗಿನ ಗಿಡ ಐತಿ ಒಂದು ತೆಂಗಿನ ಗಿಡಕ್ಕ ತೆಂಗಿನ ಕಾಯಿಯೊಳಗೆ ನೀವು ಮ್ಯಾಲ ಹೋಗಿ ಯಾರು ಸಕ್ಕರೆ ನೀರು ಅದಕ್ಕೆ ತುಂಬಿಲ್ಲ ಯಾರೂ ಸಕ್ಕರೆ ನೀರು ತುಂಬಿಲ್ಲ ನೀರು ಹಾಕಿದ್ದು ಬೇರಿಗೆ ಹಾಕಿರಿ ಬೇರಿಗೆ ನೀರು ಹಾಕಿದ್ರು ಮುಟ್ಟಿದ್ದು ತೆಂಗಿನ ಕಾಯಿಗೆ ಹ್ಯಾಂಗು ಮುಟ್ಟೈತೋ ಹಾಂಗ ಈ ಜಗತ್ತಿನೊಳಗಿರುವ ಜನರನ್ನ ಬಡವರ ಬಲ್ಲಿದರ ಸೇವೆನಿ ಕೆಳಗಿದ್ದವನಿಗೆ ಮಾಡಿದೆ ಅಂದ್ರೆ ಅದು ಮ್ಯಾಲಿದ್ದ ದೇವರಿಗೆ ತಾನೇ ಮುಟ್ಟತೈತದು ಅಂತ ಮರದ ಬಾಯಿ ಬೇರೆಂದು ತಳಕೆ ನೀರೆರೆದರೆ ಮೇಲೆ ಫಲ್ಲ ಬಿಸಿತ್ತು ನೋಡ ಅದು ನಿಜವಾದ ಸೇವೆ ಅಂಥ ಒಂದು ಸಂಕಲ್ಪವನ್ನು ಹೊತ್ಕೊಂಡು ಇಷ್ಟೆಲ್ಲ ಹಿರಿಯರನ್ನು ಕಟ್ಕೊಂಡು ಸಮಾಜವನ್ನು ಕಟ್ಕೊಂಡು ಇಪ್ಪತ್ತೈದು ವರ್ಷಗಳ ನಿರಂತರವಾದ ತಮ್ಮ ಸೇವೆಯನ್ನು ಗುರುಗಳು ಮಾಡ್ತಾ ಇದ್ದಾರೆ ಅವರಿಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು ಯಾಕಂದ್ರೆ ಒಬ್ಬ ಸನ್ಯಾಸಿಯಾಗಿ ಇಪ್ಪತ್ತೈದು ವರ್ಷಗಳ ದೀರ್ಘ ಪ್ರಯಾಣ ಮಾಡೋದು ಅಷ್ಟು ಸುಲಭದ ಮಾತಲ್ಲ ನನಗೆ ಪಟ್ಟಾಧಿಕಾರ ಆಗಿ ಒಂದು ವರ್ಷ ಆಗಿತ್ತು ಒಬ್ಬ ಬಂದು ನಮಸ್ಕಾರ ಮಾಡಿ ಕಾಂಗ್ರೆಟ್ ಶ್ರೀ ಗುರುಗಳಂದ ಅಂದ್ರೆ ಧನ್ಯವಾದಗಳು ತಮಗೆ ಅಂದ ಎದಕ್ಕಪ್ಪ ಧನ್ಯವಾದ ಹೇಳಕತ್ತಿ ಅಂದೆ ನಾನು ಇಲ್ಲ ನೀವು ನಮ್ಮ ಮಠಕ್ಕೆ ಆಗಿ ಒಂದು ವರ್ಷ ಆತು ಒಂದು ವರ್ಷ ನಮ್ಮ ಮಠ ಚಲೋ ನಡೆಸ್ಕೊಂಡು ಹೋದ್ರಿ ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀವಿ ಅಂದವನು ಅದಕ್ಕೆ ನಾ ಅವನಿಗೆ ಹೇಳಿದೆ ನೀವು ನಮಗೆ ಹೇಳೋದು ಬೇಡಪ್ಪ ನಾವ ನಿಮಗೆ ಧನ್ಯವಾದ ಹೇಳ್ತೀವಿ ಅವ ಭಕ್ತ ಕೇಳ್ದಲ್ಲ ಒಂದು ವರ್ಷ ಆಗಿದ್ದು ನಿಮಗೆ ನಿಮಗೆ ಹೇಳಬೇಕು ನೀವು ಉಲ್ಟಾ ನಮಗೆ ಯಾಕೆ ಹೇಳಕತ್ತೀರಿ ಅಲ್ಲ ಒಂದು ವರ್ಷ ಆಗಿದ್ದಕ್ಕೆ ನೀವು ನಮಗೆ ಹೇಳಿರಿ ಒಂದು ವರ್ಷ ಸುಮ್ಮನೆ ಮಠದಾಗ ಇರಕ್ಕೆ ಬಿಟ್ಟರೆ ಅಲ್ಲ ಅದಕ್ಕೆ ನಿಮಗೆ ಹೇಳಕತ್ತೀವಿ ನಾವು ಅಂತ ಬಿಡ್ಬೇಕಲ್ ನೀವು ಸುಮ್ಮನೆ ನಮಗ ಒಬ್ಬ ಸನ್ಯಾಸಿ ಈಗ ನಿಮ್ಮ ಮನ್ಯಾಗ ಮಕ್ಕಳಿರ್ತಾರೆ ಮಕ್ಕಳು ನಿಮ್ಮ ತೊಡಿ ಮೇಲೆ ಹೇಸಿಗೆ ಮಾಡ್ಕೊಂತಾರ ಹಲಸು ಮಾಡ್ತಾರೆ ನನ್ನ ಮಗ ಹೇಸಿಗೆ ಅಂತ ತಿಳ್ಕೊಂಡು ತೊಡಿ ಕೊಯ್ಕೊಂಡ ತಂದಿ ತಾಯಿ ಯಾರೂ ಭೂಮಿ ಮೇಲೆ ಇಲ್ಲ ಆದ್ರೂ ಒಂದು ಸಮಾಜ ನಡೆಸುವಾಗ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಹೆಂಗೆ ನಿಮ್ಮ ಮಕ್ಕಳನ್ನು ಕ್ಷಮ ಮಾಡಿ ನೀವು ಮೇಲೆತ್ಕೊಂತೀರಲ್ಲ ಸ್ವಾಮಿಗಳು ಅಂದ್ರೆ ಸಮಾಜದ ಮಕ್ಕಳು ನೀವು ಅವರನ್ನು ಎತ್ಕೊಳ್ಳೋ ಗುಣ ಬೆಳೆಸೋಬೇಕಾಗ್ತದೆ ಅವರನ್ನು ದೊಡ್ಡವರನ್ನಾಗಿ ಮಾಡಬೇಕಾಗ್ತದೆ ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಂತ ದೊಡ್ಡದು ಅಂದ್ರೆ ನಾವೆಲ್ಲರೂ ಮನೆಯಾಗಿದ್ದರೆ ನಾವೆಲ್ಲರೂ ಮನೆಯಾಗಿದ್ದರೆ ಬರೇ ಇಬ್ಬರ ತಂದೆ ತಾಯಿಗೆ ಮಗುವಾಗುವ ಯೋಗ ಬರ್ತಿತ್ತು ಇವತ್ತು ಸನ್ಯಾಸಿಯಾಗಿದ್ದಕ್ಕ ಸಮಾಜದ ಸಾವಿರ ತಂದೆ ತಾಯಿಗಳ ಮಕ್ಕಳಾಗುವ ಸೌಭಾಗ್ಯ ಇದು ಸನ್ಯಾಸಿಗಳಿಗೆ ಅಂಥ ಒಬ್ಬ ಗುರುಗಳು ಅವರ ಹೆಸರೇ ಸಿದ್ಧರಾಮ ಇಮ್ಮಡಿ ಸಿದ್ಧರಾಮ ಅವರು ಸಿದ್ಧ ರಾಮ ಸಿದ್ಧ ಅಂದ್ರೆ ರಡಿ ಅದರ ಅರ್ಥ ಎವರ್ ರಡಿ ರಾಮ ಅಂದ್ರ ಯಾರು ತನ್ನ ಅಂತರಂಗದಲ್ಲಿಯೇ ಆನಂದವಾಗಿರ್ತಾನ ತಾನೂ ಸಂತೋಷವಾಗಿರ್ತಾನ ತನ್ನ ಸುತ್ತ ಇದ್ದವರಿಗೂ ಸಹಿತ ಸಂತೋಷವನ್ನು ಹಂಚುತ್ತಾನಲ್ಲ ಅವ ರಾಮ ಸಿದ್ಧ ಅಂದ್ರ ಸದಾ ಸಮಾಜ ಸೇವೆಗೆ ಸಿದ್ಧನಾಗಿರುವವನು ತನ್ನ ಭಕ್ತರಿಗೆ ಸಂತೋಷವನ್ನು ಹಂಚುವವನು ಅವ ಬರೇ ಇಮ್ಮಡಿ ಸಿದ್ಧರಾಮ ಅಲ್ಲ ನಿಮ್ಮ ಭಕ್ತರು ಕೂಡ್ರಿ ಅಂದ್ರೆ ಅವ ನೂರು ಮಡಿ ಸಿದ್ಧರಾಮ ಅವ ನೂರು ಮಡಿ ಸಿದ್ಧರಾಮ ಸಾವಿರ ಮಡಿ ಸಿದ್ಧರಾಮ ಅಂಥ ಸಮಾಜದ ಗುರುಗಳಾಗಿ ತಮ್ಮೆಲ್ಲರನ್ನ ಮೇಲೆತ್ತುವ ಕೆಲಸ ಗುರುಗಳದ ನಡೆದಿದೆ ಇದು ಸದಾ ಸದಾ ಬೆಳಕಾಗಿ ನಿಮ್ಮೆಲ್ಲರ ಅಂತರಂಗದಲ್ಲಿ ಗುರುಗಳು ಇರಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಎಲ್ಲ ಪೂಜ್ಯರ ಪಾದ